580.
ಏನು? Hi all, welcome back to my YouTube channel. ಇವಾಗ ಟೈಮು 1 ಗಂಟೆ ಆಗಿದೆ ಕರೆಕ್ಟಾಗಿ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? The first time ಚೆನ್ನೈಗೆ ನಾವು ಬೈಕಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಬಂದುಬಿಟ್ಟು 4 ಅವರ್ಸ್ ತೋರಿಸ್ತಾ ಇದೆ, 4 ಅವರ್ ಅಂತ ಹೇಳ್ಬಿಟ್ಟು. ನಾನು ಯಾವಾಗೂ ಕೂಡ ಬೈಕಲ್ಲಿ ಹೋಗಿಲ್ಲ, ಟ್ರೈನಲ್ಲಿ ಜಾಸ್ತಿ ಹೋಗಿ, ನಾನು ನಿಮ್ಗೆ ಹೇಳ್ದಂಗೆ ಲಾಸ್ಟ್ vlog ನಾನು ನಿಮ್ಗೆ ತೋರಿಸಿದ್ದೀನಿ, ಟ್ರೈನಲ್ಲಿ ಜಾಸ್ತಿ ಹೋಗ್ತಾ ಇದ್ದೆ. ಆ್ಯಂಡ್ ಅದು ಬಿಟ್ಟರೆ ನಾನು ಕಾರಿದ್ರೆ ಕಾರಲ್ಲಿ ಹೋಗ್ತಾಯಿದ್ದೆ. ಬಟ್ ಇವಾಗ ನನ್ನ ತಮ್ಮ ಬೈಕಲ್ಲಿ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾನೆ. ಏನಪ್ಪ ಅಂತಂದರೆ, ಮೊನ್ನೆ ತಾನೇ ಯಾರೋ ಕೇಳಿದರು, ಮೇಡಮ್ ನೀವು ಶಾಪಿಂಗ್ ಹೋಗ್ತಾಯಿದ್ದ vlog ಮಾಡಿ ಅಂತ ಒಂದು 2-3 ಜನ ಮೆಸೇಜ್ ಹಾಕಿದ್ರು, ರಿಕ್ವೆಸ್ಟ್ ಮೆಸೇಜಸ್ಸು. ಬಟ್ ನನಗೆ ಅದನ್ನು ಮಾಡೋಕ್ಕೆ ಆಗಿಲ್ಲ, ಇಲ್ಲ ಹೋಗೋದು ಬೇಡ ಹುಷಾರಿಲ್ವಲ್ಲ ಅಂತ ಅಂದ್ಕೊಂಬಿಟ್ಟಿದ್ದೆ. ಬಟ್ ಇಲ್ಲ ನನ್ನ ತಮ್ಮ ಇವಾಗ ಹೊಸ್ದಾಗಿ ಸ್ವಲ್ಪ ಐಟಮ್ಸ್ ಹಾಕು ಅಂತೆ, ವರಮಹಾಲಕ್ಷ್ಮಿ ಹಬ್ಬ ಬಂದಿದೆಯಲ್ವ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾನೆ. ಆ್ಯಕ್ಚುಲಾಗಿ ಏನು ಗೊತ್ತಾ, ನಾನು ಸುಮಾರು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದೀನಿ, ನನ್ನ ಫ್ಯಾಮಿಲಿ ನನಗೊಂದು ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡಿದೆ, ಸ್ಟ್ರೆಂತಾಗಿ. ನಾನು ಯಾವಾಗ ಸ್ವಲ್ಪ ಡೌನ್ ಆಗ್ತಿದ್ದೀನಿ, ಆಗ್ತಿಲ್ಲ ಅಂತ ಅಂದ್ಕೊತೀನಿ, ಆವಾಗ ನಮ್ಮಲ್ಲಿ ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ ಯಾರು ಒಬ್ಬರು ಬಂದು ನಂಗೆ ಸಪೋರ್ಟಿವಾಗಿ ಮತ್ತೆ ಮೇಲೆತ್ತುತ್ತಾರೆ. ಸೊ I'm blessed ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇವಾಗ ನಾವಿಬ್ಬರು ಹೋಗ್ತಾ ಇದ್ದೀವಿ. ಆಗ ನನ್ನ ತಮ್ಮ ರೆಡಿ ಆಗ್ತಿದ್ದಾನೆ. ಅವ್ನು ರೆಡಿ ಆದ ತಕ್ಷಣ ಹೊರಟ್ಬಿಡೋದು. ನೀಟಾಗೇನೋ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನಾನು ಮಾತಾಡ್ತಾ ಇರೋದು, ಸಾರಿ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ನನ್ನ ಫೇಸ್ ಏನು ಕೂಡ. ಬಟ್ ಇವಾಗ ಲೇಟ್ ನೈಟ್ ಆಗಿದ್ದೆಲ್ಲ, ಹಾಗಾಗಿ ನಾನು ಫೋನ್ ಎತ್ಕೊಂಬಂದೆ. ಮತ್ತೆ ಇವಾಗ ಹೋಗಿ ಚಾರ್ಜ್ ಹಾಕ್ದೆ. ಅಮ್ಮವರೆಲ್ಲ ಬೇಡ ಬೈಕಲ್ಲಿ ಅಂತ, ನನ್ನ ತಮ್ಮ ಇಲ್ಲ ಬಾ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು, ನಾನು ಬೈಕಲ್ಲೆಲ್ಲ ತುಂಬ ದೂರ ಎಲ್ಲ ಹೋಗಿ ಸುಮಾರು ವರ್ಷಗಳೇ ಆಗೋಯಿತು. ನಾನು ಓಕೆ ಇವಾಗ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ನಿಮ್ಗೆ ತೋರಿಸ್ತೀನಿ. ಶಾಪು ಹೊರಗಡೆ ಎಲ್ಲೂ ತೋರಿಸೋದಿಲ್ಲ, because ಅದು ಚೆನ್ನೈ ಒಂದು ಫೇಮಸ್ ಏರಿಯಾ ಅಂತಲೇ ಹೇಳ್ಬೋದು. ನಾನು ಏನಾದ್ರು ಟ್ರೈನಲ್ಲಿ ಹೋಗ್ತೀನಿ ಅನ್ನೋ ಥರ ಏನಾದ್ರು ಇದ್ದರೆ, ಅವರೇ ಇವಾಗ ಸ್ವಲ್ಪ ಹೊತ್ತು ಇದ್ದಂಗೆ ಒಂದು ಅರ್ಧ ಗಂಟೆ ಇದ್ದಂಗೆ ಕಾಲ್ ಮಾಡಿದ್ರೆ ಸಾಕು, ಟ್ರೈನ್ ಹೋಗೋದಕ್ಕಿಂತ ಮುಂಚೆ ಅವರೇ ಕರ್ಕೊಂಬಂದು ಅವ್ರ ಶಾಪ್ಗೆ ಕರ್ಕೊಂಡೋಗಿ ನನಗೆ ಏನೇನು ಬೇಕಿಲ್ಲ ತೊಗೊಂಡಾದ್ಮೇಲೆ ಅವರೇ ಎಲ್ಲ ಐಟಮ್ಸ್ ಎತ್ಕೊಬಂದು ಮತ್ತೆ ಟ್ರೈನಲ್ಲಿ ಇಟ್ಕೊಡ್ತಾರೆ. ಹಾಗಾಗಿ ನನಗೇನು ಕಷ್ಟ ಅಂತ ಅನ್ಸೋದಿಲ್ಲ. ಬಟ್ ಇವನು ಇವಾಗ ನಾನು ಸ್ವಲ್ಪ ಹುಷಾರಿಲ್ಲ ಅಲ್ವಾ, ಅದಕ್ಕೆ ಇಲ್ಲ ನಾನೇ ಬರ್ತೀನಿ ನಿನ್ನ ಜೊತೆ ಬಾ ಅಂತ ಹೇಳ್ತಾ ಇದ್ದಾನೆ. ಆ್ಯಂಡ್ ಇವಾಗ ಸುಮಾರು ಜನಕ್ಕೆ ಅನ್ಸ್ಬೋದು, ಓ ಇವನು ಹುಷಾರಿಲ್ಲ ಅಂತ ಹೇಳ್ತೀರಾ, ನೀವು ಬೈಕಲ್ಲೇ ಯಾಕೆ ಹೋಗ್ತೀರಾ, ಟ್ರೈನಲ್ಲೇ ಹೋಗ್ಬೋದಲ್ವಾ ಅಂತ ಹೇಳ್ಬಿಟ್ಟು. ಅವನಿದೇನು ಅಂತ ಅಂದರೆ ಬೇಜಾರಾಗಿ ಸ್ವಲ್ಪ ಮೈಂಡ್ ಅಪ್ಸೆಟ್ ಥರ ಆಗಿದೆ. ಹಿಂಗೆ ಒಂದು ಡ್ರೈವ್ಗಳು ಲಾಂಗ್ ಡ್ರೈವ್ ಥರನೂ ಆಗುತ್ತೆ, ಕರ್ಕೊಂಡೋದ್ರಲ್ಲೂ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನ ಥಾಟು. ಹಂಗಾಗಿ ಇವಾಗ ಹೊರಡ್ತಾ ಇದ್ದೀವಿ. ಬಂದ ರೆಡಿ ಆಗಿಬಿಟ್ಟು ಹೊರಡ್ತೀವಿ ಈಗ.
ಬಾಯ್.
ನನಗೆ ಯಾವಾಗೇ ಆಗಲಿ ಹೊರಗಡೆ ಈ ಥರ ನೈಟ್ ಹೊತ್ತಲ್ಲಿ ಹೋಗುವಾಗ ನನಗೆ ಅಂಗಡಿ ನೋಡೋದಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ನಾನು ತುಂಬ ವರ್ಷಗಳ ಕನಸಲ್ವ, ಫೈನಲಿ ಇದು ಆಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವು. ಫುಲ್ಲು ಮಳೆ ಅಂದರೆ ಮಳೆ, ಸಿಕ್ಕಾಬಟ್ಟೆ. ಹೆಂಗೆ ಅಂತಂದರೆ ಇದೇ ಲಾಸ್ಟ್ ನಾನು ರೋಡದ್ದು ವಿಡಿಯೋ ಮಾಡ್ಕೊಂಡಿರೋದು. ಅಷ್ಟು ಮಳೆ ಆದರೂ ಪಾಪ ನನ್ನ ತಮ್ಮ ಎಲ್ಲೂ ನಿಲ್ಲಿಸಲಿಲ್ಲ. ಇನ್ನು ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡ್ರೆ ಲೇಟಾಗಿ ಹೋಗ್ಬಿಡುತ್ತೆ, ಮತ್ತು ವಾಪಸ್ ಬರೋಕ್ಕೆ ಲೇಟ್ ನೈಟಾಗಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದೇ ರೋಡಲ್ಲೇ ಹೋದ. ಪಾಪ ಅಂತ ಅನಿಸ್ಬಿಡ್ತು. ಸೊ ಆರಾಮಾಗಿ ಮಲ್ಕೋತಿದ್ದ, ನನದಾಗ ಹಿಂಗೆ ಎದ್ದು ಬಂದಲ್ಲ ಅಂತೆಲ್ಲ ಬೇಜಾರಾಯಿತು. ಬಟ್ ಮುದ್ದು ಮುದ್ದು ಅಂತ ಅಂದ್ಕೊಂಬಿಟ್ಟು ಹೋದು. Thank you so much Kiru, ನೀವು ವಿಡಿಯೋ ನೋಡ್ತೀರ, ತುಂಬ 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 thanks ಅಂತ ಹೇಳ್ತೀನಿ. ಅದು ಸಿಕ್ಕಾಪಟ್ಟೆ ಮಳೆ, ಈ ವಿಡಿಯೋದಲ್ಲಿ ಗೊತ್ತಾಗ್ತಿಲ್ಲ, ತುಂಬ ಜಾಸ್ತಿನೇ ಮಳೆ ಇತ್ತು. ಫೈನಲಿ ನಾವು ಅಲ್ಲಿ ಹೋದ್ವು. ಅಲ್ಲಿ ನನಗೆ ಬಾಟಲ್ ಅಂಗಡಿಗೆ ಹತ್ರ ಹೋಗುವಾಗ ಇದೊಂದು ನಂಗೆ ತುಂಬ ಇಷ್ಟ ಆಯಿತು. ತುಂಬ ಕ್ಯೂಟಾಗಿತ್ತು, ಏನೋ ಒಂಥರ ತುಂಬ ಚೆನ್ನಾಗಿತ್ತು. ಅಚ್ಚುಗೆ ಈ ಥರ ತೊಗೊಂಡೋಗಿ ಕೊಡೋಣ ಅಂತ ಅಂದ್ಕೊತಿದ್ದೆ. ಬಟ್ ಅವಳಿಗೆ ಇದನ್ನು ಇನ್ನೂ ಯೂಸ್ ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಸೀದಾ ನಾವೀಗ jewellery ಶಾಪ್ ಕಡೆ ಹೊರಟು. ನೋಡ್ತಾ ಇರ್ಬೋದು ಎಷ್ಟು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಅಂತ ಅಂದರೆ ತುಂಬ ಜನ ಇದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸುಮಾರು ಸಲ ಕೇಳಿದ್ರಿ ನೀವು, ನನಗೆ ಈ ಥರ ಕಲೆಕ್ಷನ್ಸ್ ಇರೋದು ಯಾವ ಥರ ಎಲ್ಲ ಇರುತ್ತೆ, ಅಂಗಡಿ ಹೆಂಗಿರುತ್ತೆ ಏನು ಅಂತೆಲ್ಲ ತೋರಿಸಿ ಅಂತ ಹೇಳ್ಬಿಟ್ಟು. ನೋಡಿ ಇದೇ ಥರ ಇರುತ್ತೆ ಅಂಗಡಿ ಪೂರ್ತಿ. ಒಂದೊಂದು ಸೆಟ್ಟು ಒಂದೊಂದು ಕಡೆ ಪೂರ್ತಿ ಇದೇ ಥರ ಜೋಡಿಸ್ಬಿಟ್ಟಿರ್ತಾರೆ. ಬ್ಯಾಂಗಲ್ಸೇ ಒಂದು ಕಡೆ, ನೆತ್ತಿ ಚುಟ್ಟಿನೇ ಒಂದು ಕಡೆ, ಅಥವಾ ಬ್ಯಾಂಗಲ್ಸೇ ಒಂದು ಥರ ಬ್ಯಾಂಗಲಲ್ಲಿ ಮೋರ್ ದೆನ್ 100 ಕಲೆಕ್ಷನ್ಸ್ ಇರುತ್ತೆ. ಒಂದೇ ಬ್ಯಾಂಗಲಲ್ಲಿ 2 4 2 2 2 6 ಈ ಥರ ಎಲ್ಲ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಂಗೆ ಅಲ್ಲಿ ಹೋದರೆ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಅನಿಸುತ್ತೆ. ಈಗ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಲ್ವಾ, ಸೊ ಹಂಗಾಗಿ ಈ ಥರ ತುಂಬ ಜನ ಕೇಳ್ತಾ ಇದ್ರಿ ಕೈ ಮತ್ತು ಕಾಲು ಇದ್ರೆ ತೋರಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್ ಇಲ್ಲದೆ ನೋಡಿ, ಬಟ್ ನಾನು ಇದನ್ನು ತೊಗೊಂಡು ಬಂದಿಲ್ಲ, because ನನಗೆ ಶಿಪ್ಪಿಂಗ್ ಮಾಡೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅವ್ರ ಹತ್ರ ಇದಕ್ಕೆ ಪ್ಯಾಕಿಂಗ್ ಮಟೀರಿಯಲ್ಸ್ ಎಲ್ಲ ಇರುತ್ತೆ, ಹಾಗಾಗಿ ಅವರೇ ಪ್ಯಾಕ್ ಮಾಡಿ ಕಳಿಸ್ತಾರೆ. ಬಟ್ ನನ್ನ ಹತ್ರ ಪ್ಯಾಕಿಂಗ್ ಮೆಟೀರಿಯಲ್ಸ್, ಇದಕ್ಕೆ ಪ್ಯಾಕಿಂಗ್ ಮೆಟೀರಿಯಲ್ಸ್ ನನ್ನ ಹತ್ರ ಇಲ್ಲ. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ಯಾರಿಗಾದ್ರು ಬೇಕು ಅಂದರೆ ನೀವು ಆರ್ಡರ್ನ ಮಾಡ್ಕೋಬೋದು. ಪ್ರೈಸ್ ಬೇಕು ನನಗೆ DMನ ಮಾಡಿ, ನಾನು ನಿಮಗೆ ಹೇಳ್ತೀನಿ ಎಷ್ಟಾಗುತ್ತೆ ಪ್ರೈಸ್ ಅಂತ ಹೇಳ್ಬಿಟ್ಟು. ಬಟ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಲಕ್ಷ್ಮಿಗೆ ಹಾಕೋದಕ್ಕೆ ಸೆಟ್ಗಳು ನೋಡ್ಬೋದು, ಸಕ್ಕತ್ತಾಗಿದ್ದಾವೆ. ಮತ್ತು ಇಲ್ಲೂ ಅಷ್ಟೇ ಪುಟ್ ಪುಟಾಣಿ ಲಕ್ಷ್ಮಿ ಬೇಕಾ ಅಥವಾ ಚೆನ್ನಾಗಿ ಡೆಕೋರ್ ಆಗಿರೋಂಥ ಲಕ್ಷ್ಮಿ ಬೇಕಾ, ಎಲ್ಲ ಥರದ್ದು ಕೂಡ ಇಲ್ಲಿ ಇತ್ತು. ಜೊತೆಗೆ ಕಿರೀಟ ಥರದ್ದು, ಶಂಖ ಥರದ್ದು ಪ್ರತಿಯೊಂದು ತರಿಸಿದ್ರು. ಅದ್ರಲ್ಲಿ ನಂಗೆ ತುಂಬ ಇಷ್ಟ ಆಗಿರೋ ಅಂದರೆ ಇದೊಂದು ಜರ್ಮನ್ ಸಿಲ್ವರು ಸಕ್ಕತ್ತಾಗಿತ್ತು. ಅದನ್ನು ನೋಡಿದ್ರೆ ಆರ್ಟಿಫಿಷಿಯಲ್ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ಮತ್ತು ಕಾಸಿನ ಸರ ಕೇಳ್ತಾ ಇದ್ರಿ ಅಲ್ವಾ, ಅದನ್ನು ಕೂಡ ಇದೆ. ಆ್ಯಂಡ್ ಇವಾಗ ನೋಡಿ ತೋರಿಸ್ತೀನಿ, ಸೇಮ್ ಟು ಸೇಮ್ ಈ ಜರ್ಮನ್ ಸಿಲ್ವರ್ ಥರನೇ ಇದೆ. ಯಾವುದೇ ಥರ ಕಲರ್ ಹೋಗೋದಿಲ್ಲ, ಏನೂ ಇಲ್ಲ. ನೋಡ್ರಂತೂ ಬೆಳ್ಳಿ ಅಂತಲೇ ಅನ್ಕೋಬೇಕು, ನಿಜವಾದ ಬೆಳ್ಳಿ ಥರನೇ ಇದೆ, ಅಷ್ಟು ಚೆನ್ನಾಗಿದೆ ಈ ಮುಖವಾಡ ಅಂತೂ. ಹಾಗೆ ಕಡಗಳೆಲ್ಲ ಕೇಳ್ತಾ ಇರ್ತೀರಲ್ವ ತುಂಬ ಜನ, ಸೊ ನೋಡ್ಬೋದು ನಿಮಗೆ ಕಡಗಳು ಬೇಕು ಅಂತ ಅಂದರೆ. ಹಾಗೆ ಕಾಸಿನ ಸರನೂ ಕೂಡ ಅಷ್ಟೇ, ಎಲ್ಲ ಕೂಡ ಚೆನ್ನಾಗಿತ್ತು. ಎಲ್ಲ ಯಾವುದನ್ನು ತೋರಿಸೋದು ಯಾವುದನ್ನು ಬಿಡೋದು ಅನ್ನೋ ಲೆವೆಲ್ಗಂತೂ ಮಸ್ತಾಗಿತ್ತು ಅಂತ ಹೇಳ್ಬೋದು.
ಅದರಲ್ಲೂ ಈ ಪ್ರೀಮಿಯಂ ಕ್ವಾಲಿಟಿ ಅಂತೂ ಸೇಮ್ ಒಳ್ಳೆ ಡೈಮಂಡ್ ಗೋಲ್ಡ್ ಥರನೇ ಕಾಣಿಸ್ತಾ ಇರುತ್ತೆ. ಅದ್ರಲ್ಲಿ ನಂಗೆ ತುಂಬ ಜಾಸ್ತಿ ಇಷ್ಟ ಆಗಿದ್ದು ಅಂದರೆ ಇದೇನೇನೆ. ಎಷ್ಟು ಚೆನ್ನಾಗಿದೆ ನೋಡಿ ಕೃಷ್ಣ ಪೆಂಡೆಂಟ್ ಸರ. ಹಾಗೆ ಏನೋ ಒಂಥರ ಮಿಂಟ್ ಕಲರಲ್ಲಿತ್ತ,
ಸಖತ್ತಾಗಿತ್ತು ಅಂತ ರಾಯಲ್ ಲುಕ್ ಕೊಡ್ತಾ ಇತ್ತು. ಬಟ್ ಇದೆಲ್ಲ ಕಾಸ್ಟ್ ತುಂಬ ಹೈ ಇರುತ್ತೆ. ಯಾರೆಲ್ಲ ಇವಾಗ ರೆಂಟಿಗೆಲ್ಲ ಯೂಸ್ ಮಾಡ್ತಾರಲ್ಲ, ಸೊ ಅವರು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬಿಟ್ಟು ಇವೆಲ್ಲ ಹಾಕ್ತಾರೆ. ಇದೆಲ್ಲ ನನ್ನ ಕಡೆ ಇವ್ರು ಇರ್ತಾರಲ್ವ ಮೇಕ್ ಓವರವರು, ಆ ಥರದವರು ಪರ್ಚೇಸ್ ಮಾಡ್ತಾರೆ. ಬಟ್ ಕಾಸ್ಟ್ ಹೈ ಇರುತ್ತೆ. ತುಂಬ ಜನ ತೋರಿಸಿ ತೋರಿಸಿ ಅಂತ ಹೇಳ್ತಿರ್ತಾರಲ್ವ, ಹಾಗಾಗಿ ನಾನು ಈ ವಿಡಿಯೋನ ಮಾಡೋದು. ಸುಮಾರು ಜನಕ್ಕೆ ಈ ಒಂದು ವಿಡಿಯೋ ತುಂಬ ಇಷ್ಟ ಆಗುತ್ತೆ. ಇನ್ನು ನಾನು ಇವಾಗ ಪ್ರೀಮಿಯಂ ಕ್ವಾಲಿಟಿ ಎಲ್ಲ ವಿಡಿಯೋ ಮಾಡ್ತೀನಿ, ಅದು ನಂಗೆ ತುಂಬ ಇಷ್ಟಪಡ್ತಾರೆ. ಅದರಲ್ಲಿ ಯಾರಿಗೆ
ಹಾರಂ ನೋಡಿದ ನೆನಪಾಗತ್ತೆ, ಯಾರು ನೆನಪಾಗ್ತಾರೆ ಅಂತ ಹೇಳಿ ನನಗೆ.
ಎಸ್, ಇದು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಸರ ಮತ್ತು ಅದರಲ್ಲಿರೋ ಪಕ್ಕದಲ್ಲಿರುವಂತಹ ಸರ, ಇದು ನೋಡಿದಾಗ ನಮಗೆ ಯಾರೊಬ್ರು ನೆನಪಾದ್ರು, ಏನು ಇವ್ರು ನಮಗೆ ಅಂತ ಹೇಳ್ತಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ. ನನಗೆ ಇವತ್ತು ಶಾಪಲ್ಲಿ ನಮ್ಮ ಕರ್ನಾಟಕದಿಂದ ಬಂದಂಥ ಒಂದು ಕಪಲ್ ಸಿಕ್ಕಿದ್ರು. ಸೊ ನಾನು ಮತ್ತೆ ಅವರು ಮಾತಾಡ್ತಿರುವಾಗ ನೋಡಿದ್ವು, ಈ ಸರ ನೋಡಿದಾಗ ಇಬ್ಬರು ಕೂಡ ಒಬ್ಬರೇ ನೆನಪಾದ್ರು. ಹೋಪ್ ನಿಮಗೂ ಕೂಡ ನಾನು ಯಾರನ್ನ ಹೇಳ್ತಿದ್ದೀನಿ ಅಂತ ಗೊತ್ತಾಗಿರುತ್ತೆ. ಗೊತ್ತಾದ್ರೆ ಯಾರು ಅಂತ ನೀವು ಕೂಡ ಹೇಳಿ. ಬಟ್ ತುಂಬ ಚೆನ್ನಾಗಿತ್ತು ಇವತ್ತು ಅವ್ರ ಜೊತೆ ಮಾತಾಡಿದ್ದು, ಅವ್ರನ್ನ ಮೀಟ್ ಮಾಡಿ ಸಿಕ್ಕಾಬಟ್ಟೆ ಖುಷಿ ಆಯಿತು. I think ಅವ್ರು ಈ vlogನ ನೋಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಅವ್ರು ನಂಗೆ ತುಂಬ ಹೆಲ್ಪ್ ಮಾಡಿದ್ರು. ಅವರು ಮತ್ತು ಅವ್ರ ಹಸ್ಬೆಂಡ್ ನಂಗೆ ಶಾಪಿಂಗ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು. Thank you so much. And ನೋಡಿ, ಇದೆಲ್ಲ ಫುಲ್ಲು ಹಿಪ್ ಬೆಲ್ಟ್ ಕಲೆಕ್ಷನ್ಸು. ಇದೆಲ್ಲ full premium quality hip belt ಇರುತ್ತೆ. ನಿಮಗೆ ಇದರಲ್ಲಿ ಒನ್ ಒನ್ ಹಿಪ್ ಬೆಲ್ಟ್ ನಿಮಗೆ 4,000 to 5,000 ತನಕ ಬರುತ್ತೆ. ಅಷ್ಟು ಪ್ರೈಸ್ ಹೈ ಇರುತ್ತೆ, because ಒಳ್ಳೆ ಡೈಮಂಡ್ ಥರ ಇರುತ್ತೆ. ಇಲ್ಲಿ ಅದಷ್ಟೇ ಅಲ್ಲ, ನಿಮಗೆ ಸ್ಟಿಕ್ಕರ್ಸಿಂದ, ಹೇರ್ ಕ್ಲಿಪ್ಸಿಂದ, ಜುಮ್ಕಾಸಿಂದ ಪ್ರತಿ ಒಂದು ಸಿಗುತ್ತೆ. ಎಲ್ಲ ಥರ ಇದೊಂದು ಶಾಪಿಗೆ ಬಂದ್ಬಿಟ್ರೆ ನಿಮ್ಗೆ ಏನೇನು ಬೇಕು ಎಲ್ಲ ಕೂಡ ಇದೊಂದೇ ಶಾಪಲ್ಲಿ ಸಿಗುತ್ತೆ. ಆ್ಯಂಡ್ ಜೊತೆಗೆ ಇವರು ಲಕ್ಷ್ಮಿ ಕೂಡ ತರಿಸಿದ್ರು. ನೋಡಿ, ಇಲ್ಲಿ ಎಷ್ಟೊಂದೇ ಲಕ್ಷ್ಮಿ ಇದ್ದಾವೆ. ಬಟ್ ನಾನು ಲಕ್ಷ್ಮಿ ಕೂಡ ತೊಗೊಂಬಂದಿಲ್ಲ. ಏನಕ್ಕಪ್ಪ ಅಂತ ಅಂದರೆ ನನಗೆ ಅದನ್ನು ಶಿಪ್ಪಿಂಗ್ ಮಾಡೋದಕ್ಕೆ ಐಟಮ್ಸ್ ಇಲ್ಲ. ನಾನು ಮುಂಚೆನೇ ಹೇಳಿದೆ ಅಲ್ವಾ, ಸೊ ಶಿಪ್ಮೆಂಟ್ ಮಾಡೋದಕ್ಕೆ ನನಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಲಕ್ಷ್ಮಿನ ತೊಗೊಂಬಂದಿಲ್ಲ. ಬಟ್ ನಿಮ್ಗೆ ಯಾರಿಗಾದ್ರೂ ಬೇಕು ಅನ್ನೋ ಥರ ಇದ್ದರೆ ನೀವು ಆರ್ಡರ್ನ ಪ್ಲೇಸ್ ಮಾಡಿದ್ರೆ ನಾನು ಇವ್ರ ಕಡೆ ಡೈರೆಕ್ಟಾಗಿ ಬುಕ್ಕಿಂಗ್ ಮಾಡಿ ನಿಮಗೆ ಕಳಿಸ್ಕೊಡ್ತೀನಿ. ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ. ಕಲರ್ ಕಲರ್ ಎಲ್ಲ ಇದೆ, ಗ್ರೀನ್ ಇದೆ, ಬ್ಲೂ ಇದೆ, ಬೇಬಿ ಪಿಂಕ್ ಇದೆ. ಇದು ನಿಮಗೆ ಮರೂನ್ ಬರುತ್ತೆ, ಆರೆಂಜ್ ಕಲರ್ ಎಲ್ಲ ಕೂಡ ಇದೆ. ಹಾಗೆ ಸ್ವಲ್ಪ ಬಿಗ್ ಸೈಜಲ್ಲಿ ಬೇಕು ಅಂದರೂ ಕೂಡ ಅವರು ಔಟ್ ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಬಿಗ್ ಸೈಜೆಲ್ಲ ಇಟ್ಟಿರು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು ಕೂಡ. ಆ್ಯಂಡ್ ಎಸ್, ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಲೈಕ್ ಮಾಡಿಲ್ಲ ಪ್ಲೀಸ್ ಲೈಕ್ ಮಾಡಿ. ಯಾರಿಗೆಲ್ಲ ಲಕ್ಷ್ಮಿಗೆ ಹಾಕೋದಕ್ಕೆ ಸರಗಳು ಬೇಕು, ಹಾಗೆ ಲಕ್ಷ್ಮಿ ಮುಖವಾಡ ಬೇಕು, ಪ್ರತಿ ಒಂದು ಬಂದಿದೆ ಈ ಸಲ ಅಂತೂ ಶಾಪ್ಗೆ. ನಿಮ್ಗೆ ಯಾರೆಲ್ಲ ಶಾಪ್ಗೆ ಒಂದು ವಿಸಿಟ್ ಮಾಡಬೇಕು, ಬಂದು ವಿಸಿಟ್ ಮಾಡಿ. ನಿಮ್ಗೆ ಯಾವುದೆಲ್ಲ ಐಟಮ್ ಬೇಕು ತೊಗೋಬೋದು. ಅಥವಾ ದೂರ ಇರ್ತೀವಿ ಅನ್ನೋ ಥರ ಆದರೆ ನಿಮಗೆ ಯಾವ್ದು ಬೇಕೋ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಯಾವ್ಯಾವ ಕಲೆಕ್ಷನ್ಸ್ ಎಲ್ಲ ಹೊಸದಾಗಿ ಬಂದಿದೆ ನಾನು ಅದನ್ನು ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ತುಂಬ ಜನ ಹೇಳ್ತಾರೆ ಅಲ್ವಾ ಆನ್ಲೈನ್ ಬಿಸ್ನೆಸ್ ಈಸಿ ಅಂತ ಹೇಳ್ಬಿಟ್ಟು. ನಿನ್ನೆ ನೈಟು 1 ಗಂಟೆಗೆ ಹೋಗಿದ್ದು ನಾವು. ಈಗ ನಾವು ನೈಟ್ ಬಂದಾಗ 8 ಗಂಟೆ ಟೈಮು. ಸೊ ಎಷ್ಟು ಟೈಮ್ ಆಯ್ತು ಲೆಕ್ಕ ಹಾಕಿ. ಆನ್ಲೈನ್ ಬಿಸ್ನೆಸ್ ಈಸಿ ಅಲ್ವೇ ಅಲ್ಲ, ಯಾವುದೂ ಕೂಡ ಈಸಿ ಅಲ್ಲ. ಅದು ಒಳಗಡೆ ಹೋಗಿ ನೋಡಿದಾಗೆ ಗೊತ್ತಾಗೋದು ಎಷ್ಟು ಕಷ್ಟ ಇದೆ, ಅವರು ಪ್ರತಿಯೊಂದಕ್ಕೂ ಕಷ್ಟಪಡ್ತಾರೆ, ಎಷ್ಟು ಕಷ್ಟಪಟ್ಟು ಬಿಸ್ನೆಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಯಾರನ್ನೂ ಕೂಡ ಸುಮ್ಮನೆ ಕೇವಲವಾಗಿ ನೋಡಬೇಡಿ.
ಈ ಸಲ ಅಂತೂ ನೀವು ಕೇಳ್ತಿದ್ದಂತಹ ಪ್ರತಿಯೊಂದು ಕಲೆಕ್ಷನ್ಸ್ ಕೂಡ ರೀಸ್ಟಾಕ್ ಆಗಿದೆ. ಹೋಪ್ ನಿಮ್ಗೆ ಇದು ಕೂಡ ನೆನಪಿರುತ್ತೆ. ಸೊ ಎಲ್ಲ ಕೂಡ ರೀಸ್ಟಾಕ್ ಆಗಿದೆ. ನಿಮ್ಗೆ ಯಾವ್ದು ಬೇಕು ನೋಡಿ ಬುಕ್ಕಿಂಗ್ನ ಮಾಡ್ಕೊಳ್ಳಿ. ನಾಳೆ ಕಾಯ್ತಾ ಇದ್ದೀನಿ ನಾನು, ಯಾವಾಗಪ್ಪ ನಿಮ್ಗೆ ಕಲೆಕ್ಷನ್ಸ್ ಎಲ್ಲ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಓಕೆ, ಮತ್ತೆ ಸಿಗ್ತೀನಿ ನಾಳೆ ಹೊಸ ವಿಡಿಯೋ ಜೊತೆ ಆ್ಯಂಡ್ ಎಲ್ಲ ಹೊಸ ಕಲೆಕ್ಷನ್ ಜೊತೆ. ನಂಗಂತೂ ಫುಲ್ಲು ಸುಸ್ತಾಗಿದೆ. ಈ ಫಸ್ಟು ಮನೆಗೆ ಹೋಗಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಓಕೆ, ಬಾಯ್ ಬಾಯ್.